ಉತ್ತರ ಕನ್ನಡ ಜಿಲ್ಲೆಯ ಸಂಸದ ಅನಂತ ಕುಮಾರ್ ಹೆಗಡೆ ಸಂವಿಧಾನ ವಿರೋಧಿ ಹೇಳಿಕೆ ನೀಡಿದ್ದಾರೆ ಅಂತ ಆರೋಪಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮತ್ತು ಸಮಾನ ಮನಸ್ಕ ಸಂಘಟನೆಗಳು ಉಡುಪಿಯ ಅಜ್ಜರಕಾಡುವಿನ ಹುತಾತ್ಮ ಸ್ಮಾರಕದ ಬಳಿ ಪ್ರತಿಭಟನೆ ನಡೆಸಿದ್ವು. ಪ್ರತಿಭಟನೆಯನ್ನು ಉದ್ದೇಶಿಸಿ ಪ್ರೊಫೆಸರ್ ಫಣಿರಾಜ್ ಮಾತನಾಡಿ, ಸಂಸದ ಅನಂತ ಕುಮಾರ್ ಹೆಗಡೆ ಹೇಳಿಕೆ ಆರ್ಎಸ್ಎಸ್ ಹರಡಿದ ವಿಷ, ಅದನ್ನ ನಾಚಿಕೆ ಇಲ್ಲದೆ ಹರಡ್ತಾ ಇದ್ದಾರೆ. ನಾಲ್ಕುನೂರು ಸೀಟು ಕೊಡಿ, ಸಂವಿಧಾನ ಬದಲಾಯಿಸ್ತೇವೆ ಅಂತ ನಾಚಿಕೆ ಇಲ್ಲದೆ ಹೇಳ್ತಾ ಇದ್ದಾರೆ. ಬಿಜೆಪಿಗೆ ಕೊಡುವ ಒಂದೊಂದು ಓಟು ಆರ್ಎಸ್ಎಸ್ ಅನ್ನ ಬಲಪಡಿಸುತ್ತೆ ಎನ್ನುವುದನ್ನ ನಾವು ಅರ್ಥ ಮಾಡಿಕೊಳ್ಬೇಕಾಗಿದೆ ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ಸುಂದರ್ ಮಾಸ್ಟರ್, ಮಂಜುನಾಥ್ ಗಿಳಿಯಾರ್, ಸಂವರ್ತ್ ಸಾಹಿಲ್, ಬಾಲಕೃಷ್ಣ ಶೆಟ್ಟಿ, ವೆರೋನಿಕಾ ಕೆರ್ನಲಿಯೋ ಅವರು ಮಾತನಾಡಿದರು. ಪ್ರತಿಭಟನೆಯ ಕೊನೆಯಲ್ಲಿ ಅನಂತ್ ಕುಮಾರ್ ಹೆಗಡೆ ಭಾವಚಿತ್ರಕ್ಕೆ ಚಪ್ಪಲಿ ಏಟು ನೀಡಿ ಬೆಂಕಿ ಹಚ್ಚಿ ಆಕ್ರೋಶ ವ್ಯಕ್ತಪಡಿಸಿದರು. ಉಡುಪಿ ಕ್ಯಾಥೋಲಿಕ್ ಸಭಾ ಮಾಜಿ ಅಧ್ಯಕ್ಷೆ ಮೇರಿ, ಮುಸ್ಲಿಂ ಒಕ್ಕೂಟದ ತಾಲೂಕು ಅಧ್ಯಕ್ಷ ಇರ್ಷಾದ್ ನೇಜಾರ್, ಶ್ಯಾಮರಾಜ್ ಬೆರ್ತಿ, ಕವಿರಾಜ್, ಸಾಲಿಡಾರಿಟಿ ಯೂತ್ ಮೂವ್ಮೆಂಟ್ನ ನಬಿಲ್ ಗುಜ್ಜರ್ ಬೆಟ್ಟು, ಅಜೀಜ್ ಉದ್ಯಾವರ, ನಾಗೇಶ್ ಉದ್ಯಾವರ ಉಪಸ್ಥಿತರಿದ್ದರು.
ಸಂವಿಧಾನ ವಿರೋಧಿ ಸಂಸದ ಅನಂತ ಕುಮಾರ್ ಹೆಗಡೆಗೆ ಧಿಕ್ಕಾರ. ಸಂವಿಧಾನ ವಿರೋಧಿ ಅನಂತ
ನಾಚಿಕೆ ಇಲ್ಲದೆ ಅವರು ಇಂತಹ ವಿಷಯವನ್ನು ಹರಿಯ ಬಿಡ್ತಾ ಇದ್ದಾರೆ. ಮತ್ತು ಅಲ್ಲಿ ನೀವು ಹೇಳ್ ನೀವು ಗಮನಿಸಬೇಕು, ನಾನ್ನೂರು ಸೀಟನ್ನು ಕೊಡಿ, ನಾವು ಈ ಸಂವಿಧಾನವನ್ನು ಬದಲಿಸ್ತೇವೆ, ಕಿತ್ತಾಕ್ತೇವೆ. ಇದು ಬಹಳ ಗಂಭೀರವಾದದ್ದು. ಮತ್ತು ಇದು ಬರೀ ಬಿಜೆಪಿಯ ಪ್ರಶ್ನೆ ಅಲ್ಲ. ನೀವು ಯಾವಾಗ ಒಂದೊಂದು ಬಿಜೆಪಿಗೆ ಹಾಕುವ ಒಂದೊಂದು ಓಟು ಆರ್ ಎಸ್ ಎಸ್ ಅನ್ನ ಬಲಪಡಿಸುವ ಒಂದು ಓಟು ಅಂತ ನಿಮಗೆ ಅರ್ಥ ಆಗದೆ ಇದ್ರೆ, ನಾವು ಆರ್ ಎಸ್ ಎಸ್ ಅನ್ನ ಅದರ ಬುಡಮಟ್ಟದಲ್ಲಿ ಕಿತ್ತು ಹಾಕದೇ ಇದ್ರೆ ನಾವು ನಿಜವಾಗ್ಲೂ ಬಿಜೆಪಿಯನ್ನ ಸೋಲಿಸಲಿಕ್ಕೆ ಆಗುದಿಲ್ಲ ಅನ್ನೋದನ್ನ ನಾನು ನಮ್ಮೆಲ್ಲರಲ್ಲೂ ಹೇಳ್ತಾ ಎಚ್ಚರಿಕೆಯಿಂದ ಹೇಳ್ತಾ ಇದ್ದೇನೆ. ಎರಡನೇದಾಗಿ, ಅವರು ಯಾವ ಹಂತಕ್ಕೆ ಬಂದಿದ್ದಾರೆ ಅಂತಂದ್ರೆ, ಅವರನ್ನ ಸಮರ್ಥಿಸಿ ಮಾತಾಡಿದ ಇನ್ನೊಬ್ಬ ನೀಚ ಇದ್ದಾನೆ. ನಾನು ನೀಚ ಅಂತಾನೆ ಮಾತಾಡ್ತೇನೆ, ಯಾಕಂದ್ರೆ ಯಾರು ಈ ಭಾರತದ ಸಂವಿಧಾನದ ಚೇತನವನ್ನ, ಭಾರತದ ಸ್ವತಂತ್ರ ಹೋರಾಟದ ಮಹತ್ವವನ್ನ ಹೀಗಳಿತಾರೋ ಅವರು ನಮ್ಮ ಪ್ರಕಾರ ನೀಚರೇ, ಕೇಡಿಗಳೇ. ಆ ನೀಚ ಏನ್ ಹೇಳ್ತಾನಂತಂದ್ರೆ, ಭಾರತವನ್ನ ಗಣರಾಜ್ಯ ಅನ್ನೋರು ದೇಶದ್ರೋಹಿಗಳು. ಆ ಸಿ ಟಿ ರವಿ ಏನ್ ಹೇಳ್ತಾನೆ, ಭಾರತವನ್ನು ಗಣರಾಜ್ಯ ಅನ್ನೋರು ಸಿ ಟಿ ಅನ್ನೋರು ದೇಶದ್ರೋಹಿಗಳು. ಮತ್ತು ಅನಂತ್ ಹೆಗಡೆ ಮಾತಾಡಿದ್ರಲ್ಲಿ ಏನೂ ತಪ್ಪಿಲ್ಲ, ಭಾರತದ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ರಾಮನ ಚಿತ್ರ ಇರಬೇಕು ಅಂತ ವಾದ ಮಾಡಿದ್ರು. ಹಾಗಾಗಿ ಅಂಬೇಡ್ಕರ್ ಅವರಿಗೆ ರಾಮರಾಜ್ಯ ಬೇಕಿತ್ತು, ಹಾಗಾಗಿ ನಾವು ರಾಮರಾಜ್ಯವನ್ನು ಸ್ಥಾಪಿಸ್ತೇವೆ ಅಂತ ಅವ್ರು ಹೇಳಿದ್ದಾರೆ ಹೊರತು ಅದು ಅಂಬೇಡ್ಕರ್ ಆಶಯ ಆಗಿತ್ತು ಅಂತ ನೀಚ ಹೇಳಿಕೆಯನ್ನು ನೀಡಿ ಅಂಬೇಡ್ಕರ್ಗೆ ಅವಮಾನ ಮಾಡಿದ್ದಾನೆ. ಮೊದಲಾಗಿ ನಾವು ಆ ಸಿಟಿ ರವಿಯನ್ನು ಧಿಕ್ಕರಿಸಬೇಕು.